ಕೊಡುವುದು, ಹಿರಿಯರ ಗೌರವ ಕೊಡುವಂಥದ್ದು, ಹೆಣ್ಮಕ್ಳಿಗೆ ಗೌರವ ಕೊಡುವಂಥದ್ದು ಮೊದಲ ಆದ್ಯತೆ ನೀವು ಮಾಡ್ರಿ. ಎಲ್ಲೇ ಹೋದ್ರೆ ನಿಮ್ಮ ಉಡಿಗೆ ತೊಡಿಗೆ, ನಿಮ್ಮ ನಡೆ ನುಡಿ, ಇದ್ರ ಮೇಲೆ ನಿಮ್ಮ ಜೀವನ ಬೆಳೆಯುವಂಥದ್ದು. ಆ? ಇಷ್ಟೆಲ್ಲ ಮಾಡ್ತೀರಿ ಅಂತ ಒಂದು ಭರವಸೆ ನಮಗೈತಿ. ಈ ನ್ಯೂ ಸಗರನಾಡು ಕೋಚಿಂಗ್ ಕ್ಲಾಸ್ ಯಶಸ್ವಿ ಆಗಲಿ. ಇದು ಪ್ರಾರಂಭ ಆಗಿರ್ಬೋದು ಕರೆ, ಇದು ಯಾವತ್ತು ಅಂತಂದ್ರೆ ಇದು ನಿರಂತರವಾಗಿ ಇರಲಿ. ಇವತ್ತು ನಿಮ್ಮ ಸಾಧನೆ ಅನ್ಬೋದು, ಎಪ್ಪತ್ತರಿಂದ ಎಂಬತ್ತು ಜನ ಮಕ್ಕಳಿದ್ದಾರೆ. ಇವತ್ತು ನಾವು ನೋಡ್ತಿರ್ತೀವಿ ಹಲವಾರು ಕೋಚಿಂಗ್ ಕ್ಲಾಸ್ ನಲ್ಲಿ ನಾವು ಹಂಗ್ ಮಾಡ್ತೀವಿ, ನಾವು ಹಿಂಗ್ ಮಾಡ್ತೀವಿ, ಹಿಂಗಿದ್ದಾರ ಹಂಗ್ ಮಾಡ್ತೀವಿ ಅಂತ ಏನು ಮಾಡಂಗಿಲ್ಲ. ಅಲ್ಲಿ ಯಾರೋ ಒಂದು ಪೋಸ್ ಪಾಸ್ ಆಧಾರ ಹಿಡ್ಕೊಂಡು ಫೋಟೋ ಹಾಕೊಂಡ್ ಲಕ್ಷಾಂತರ ರೂಪಾಯಿ ರೊಕ್ಕ ತಗೊಂತಾರೆ ಇವತ್ತು ಧಾರವಾಡ, ಹುಬ್ಬಳ್ಳಿ, ಬೆಂಗಳೂರಿನೊಳಗೆಲ್ಲ. ನಿಮ್ಗೆ ಗೊತ್ತಿರ್ಲಿ, ಒಂದೊಂದು ಕೋಚಿಂಗ್ ಕ್ಲಾಸಿಗೆ ಎಷ್ಟದಂತಂದ್ರೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಕೋಚಿಂಗ್ ಕ್ಲಾಸ್ ಇದಾವೆ. ಮತ್ತೆ ಅವ್ರು ಇಷ್ಟುದ್ದ ಲಿಸ್ಟ್ ಲಿಸ್ಟ್ ಇಷ್ಟುದ್ದ ಲಿಸ್ಟ್ ಮಾಡಿ ಹಾಕ್ತಾರೆ. ಮೊನ್ನೆ ಒಬ್ಬ ಹುಡುಗನ್ ನಾನು ಅಡ್ಮಿಷನ್ ಮಾಡಿಸಿದೆ ಧಾರವಾಡ. ಅವ್ರು ಬೇಡ ಇಲ್ಲೇ ಕಲಿ ಅಂದ್ರೆ ಇಲ್ಲ, ಇಲ್ಲಿ ಹುಡುಗ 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 ಉಡಾಳಾಗ್ತಾನ ಬೇಡ ಅನ್ನೋದಕ್ಕೆ ಅಲ್ಲಿ ಅವ್ರು ಹೆಂಗ್ ಹಾಕ್ಯಾರ ಅಂದ್ರೆ ಕೋಲ್ಗೇಟು, ಸಾಬಾನು, ಕಿವಿಗೆ ಹಾಕ ಕಡ್ಡಿ, ಹಲ್ಲು ಪುಡಿ, ಅದಕ್ಕೊಂದು ಪೇಸ್ಟ್, ಅದಕ್ಕೊಂದು ಕೀಲಿ, ಕೀಲಿಗೆ ಒಂದು ಕೈ, ಕೈಗೊಂದು ದಾರ, ದಾರಕ್ಕೊಂದು ಹುಡುದಾರ, ಇವು ಇಷ್ಟೆಲ್ಲ ಸುಮಾರು.